ಹೇ ಹಾಯ್ ಹೆಲೋ, ಈ ಸೀರೆ ಯಾರಿಗೆ ಬೇಕು ಮಾರೆ ಕರ್ಮ. ಹೇ ಹಾಯ್ ಹೆಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಿ? ನಾನಂತೂ ತುಂಬ ತುಂಬ ಚಂದ ಇದ್ದೇನೆ, ನೀವು ಕೂಡ ಚಂದ ಇರ್ತೀರಿ ಅಂತ ಅನ್ಕೊಳ್ತೇನೆ. ಎಂತಪ್ಪ ಅಂದರೆ ಬಾ ಇಷ್ಟು ಸ್ವೆಟ್ ಆಗ್ತುಂಟು. ಎಂತಕ್ಕೆ ಇವಳು ಸೀರೆ ಉಟ್ಟಿದ್ದಾಳೆ ಅಜ್ಜಿ ಥರ ಅಂತನಾ? ಅಯ್ಯೋ, ರೀಲ್ಸ್ ಮಾಡಲಿಕ್ಕೆ ಹೋದದ್ದು ಮಾರೆ ಈ ಬಿಸಿಲಲ್ಲಿ ಎಲ್ಲ ಕಿತ್ತು ಬರ್ತಾ ಉಂಟು ರೀಲ್ಸ್ ಇದ್ದು ಇದರಲ್ಲಿ. ಸಾಕಾಯಿತು, ನಾನು ಡ್ರೆಸ್ ಚೇಂಜ್ ಮಾಡಿ ಬರ್ತೇನೆ. ಅಷ್ಟರಲ್ಲಿ ನಿನ್ನೆ ನಮ್ಮ ಮನೆಯ ಪೂಜೆ ಹೇಗೆ ಇತ್ತು ಅಂತ ಒಮ್ಮೆ ನೋಡಿಕೊಂಡು ಬನ್ನಿ. ಓಕೆ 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 ಮಾಡಿ, ಇಲ್ಲಾಂದರೆ ಮೊದಲೇ ನನಗೆ ಪಿತ್ತ ನೆತ್ತಿಗೇರಿದೆ. ಹ್ಞೂ ಎಂತಪ್ಪ ಅಂದರೆ ನಿನ್ನೆದ್ದು ನಮ್ಮದು ಮನೆಯಲ್ಲಿ ಅಲ್ವಾ, ಇವತ್ತು ನಮ್ಮ ಅಪ್ಪ ಮನೆಯಲ್ಲಿ ತುಳಸಿ ಪೂಜೆ ಉಂಟು, ಅಲ್ಲಿಗೀಗ ಹೋಗಬೇಕು. ಹಾಗೆ ನನಗೆ ಜಿಮ್ಮಿಗೆ ಕೂಡ ಲೇಟ್ ಆಯಿತು, ಡ್ರೆಸ್ ಹಾಕ್ಕೊಂಡೇ ಹೊರಟೆ. ಅಲ್ಲಿಂದನೇ ಸೀದಾ ಅಣ್ಣನ ಹತ್ರ ಜಿಮ್ ಹತ್ರ ಬಿಡ್ಲಿಕ್ಕೆ ಹೇಳ್ತೇನೆ. ಬನ್ನಿ ಫಸ್ಟ್ ಪೂಜೆ ಮುಗಿಸಿಕೊಂಡು ಬರುವ. ಓಕೆ, ತೋರುದಿಲ್ಲ ಅಲ್ಲ, ಫುಲ್ ಬ್ಲರ್ ಉಂಟು, ಓಡ್ತಾ ಇದ್ದೇವೆ, ಲೇಟ್ ಆಯಿತು. ಕಾಣೋದಿಲ್ಲ ಭೂತ ಭೂತ, ಈಗ ಒಂಚೂರು ಕಾಣ್ತೇವ ಅಂತ. ಓಡಿ ಓಡಿ, ಲೇಟ್ ಆಯಿತು ಮಾರೆ. ಓಡಿ ಸುನಂದಕ್ಕ, ಓಡಿ, ಲೇಟ್ ಆಯ್ತು ಲೇಟ್ ಆಯ್ತು, ಓಡಿ. ಹೇಗಿಂದ ಅಣ್ಣ ಎಲ್ಲಿ? ಅಣ್ಣ ಎಲ್ಲಿ? ಅವನಲ್ಲ ವಿನೀತ್ ಎಲ್ಲಿದ್ದ? ಅಮ್ಮ ಎಲ್ಲಿ? ಅಮ್ಮ
ಅಮ್ಮ ಬೇಡ.
ಓದೇನೆ, ಓಡೋಣ ಓಡೋಣ. ಅಪ್ಪ ಎಲ್ಲಿ? ಅಪ್ಪ
ಅಪ್ಪ ಬೇಡ.
ಬೂವ ಹೋದ, ಅಲ್ಲಿ ವಿನೀತ್ ಬಂದ. ಬಾಯ್ ಕಡ್ಲೆಕಾಯಿ, ಹಾಯ್ ಬಾಯ್ ಕಡ್ಲೆಕಾಯಿ, ಹಾಯ್ ಬಾಯ್ ಕಡ್ಲೆಕಾಯಿ. ಭಟ್ರೆ ಅವ್ರು ಯಾರು? ಯಾರದು? ಚಿಕ್ಕ ಬಾಬು, ಚಿಕ್ಕ ಎಲ್ಲಿ? ಚಿಕ್ಕ ಚಿಕ್ಕ ಎಲ್ಲಿ? ಇಲ್ಲನಾ? ಚಿಕ್ಕ ಮನೆಗೆ. ಕುಕ್ಕಿ ಬಾಬು ಕುಕ್ಕಿ. ಚಿಕ್ಕಿ ಹೇಳಿ.
ಕಾಯಿನ್ ಹಾಕಿ ಮತ್ತೆ ನೀನು ಹೋಯ್ತಪ್ಪ. ಟೈಟ್ ಮಾಡಿ.
ಹೋದನೆ ಬಾಬು.
ಇಲ್ಲ, ಹಲಸು ಮಾತ್ರ ಹೋಗು, ಮತ್ತೆ ಯಾವ್ದು ಇಲ್ಲ ಅಲ್ಲ.
ಹಚ್ಚಿ ಚುಮ್ಮಿ ಒಂದು.
ಬಾಬು ಇಟ್ಟಾಯ್ತು.
ಶಾಂತಿ ಇನ್ನತ್ತ ಇನ್ನತ್ತ ಇಲ್ಲೊಂದು ದೀಪ ಹಚ್ಚಿನ ಬನ್ನಿ.
ಬಂದೆ. ಇಲ್ಲಿ ಇದೆಯಲ್ಲ.
ಎಲ್ಲಿ?
ಓ ಓ.
ಅಂತ ಮಾಡಿ ಬೇಕಿಲ್ಲ ಕೋಲಿಲೆ ಸುತ್ತ ಮೇಲಿಡ್ತಿ.
ಮಾಡಿ.
ಮೊದ್ಲಿನ ಕಡೆಗೆಲ್ಲ ರಣ ಬಿಟ್ಕೊಂಡು ತಿಂಬುದಿಲ್ಲ, ಈಗ ಸ್ವಲ್ಪ ಕಮ್ಮಿ.
ಅಚ್ಚು.
ನಾನು ಕುಶಲ ಬಂದಿದ್ದ ಅಡ್ಡೆ ಬಂದಿದ್ದ ಗೊತ್ತಾಗ್ತದೆ.
ಅಚ್ಚು, ಏ ಹೇಳ, ಅವನು ಕಪ್ಪು ಕಂತಾನೆ.
ನಮ್ದು ಬೇಕಂತ ಇನಿತ ಹೇಳ್ಬಾರ್ದು, ಹಾಗೆ ಮಾಡಬಾರ್ದು.
ಇರು ನಿನ್ನ ನಿಧಾನ.
ಇರ್ತದೆ.
ಇದು.
ಫೈನಲಿ ನಮ್ಮ ಜಿಮ್ ಹತ್ರ ರೀಚ್ ಆದ. ಲೇಟ್ ಆಯಿತು, ಏಳುವರೆ ಆಲ್ರೆಡಿ. ಹೋಗುವ ಬೇಗ.